Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಫೇಸ್ ಪ್ಯಾಕ್ ಒಂದು ಸಿಂಪಲ್ಲಾಗಿ ಮಾಡುವಂಥ ಒಂದು ಫೇಸ್ ಪ್ಯಾಕು. ಈಗ ಮೊಡವೆ, ಪಿಗ್ಮೆಂಟೇಷನ್ನು, ಆಮೇಲೆ ಬಂಗು ಅಂತ ಏನೋ ಈ ಥರ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಲ್ಲ, ಈ ಕೆನ್ನೆ ಹತ್ರ ಎಲ್ಲ ಬಂದಿರುತ್ತೆ, ಕೆಲವರು ಬ್ಲ್ಯಾಕು, ಅದೆಲ್ಲ ಹೋಗಲಿಕ್ಕೆ ಮೊಡವೆ, ಆಮೇಲೆ ಈ ಡ್ರೈ ಆಗುತ್ತಲ್ಲ ಮುಖ ಎಲ್ಲ, ನೀರಿನ ಅಂಶ ಕಡಿಮೆ ಆಗಿ ಈಗ ಮೂಡ್ಗಾಳಿ ಅಂತ ಹೇಳ್ತೀವಲ್ಲ, ಇನ್ನೂ ಚಳಿ ಹೋಗಿಲ್ಲ, ತಣ್ಣನೆ ಗಾಳಿಗೆ ಎದುರುಗಡೆ ಗಾಳಿ ಬೀಸ್ತಾ ಬೀಸ್ಕೊಂಡು ಹೋದವಾಗ ಗಾಡೀಲೇ ಆಗಲಿ ನಡ್ಕೊಂಡು ಹೋದರೆ ಹೋಗ್ಬೇಕಾದ್ರೆ ಮುಖ ಎಲ್ಲ ಡ್ರೈ ಆಗಿರುತ್ತಲ್ಲ, ಅಂಥದಕ್ಕೆ ಒಂದು ಫೇಸ್ ಪ್ಯಾಕು ಸಿಂಪಲ್ಲಾಗಿ ನೋಡಿ ಸ್ನೇಹಿತರೆ. ಇದು ರಕ್ತಚಂದನ ಪುಡಿ, ರಕ್ತಚಂದನ ಪೌಡರ್ ಇದು ಸಿಗುತ್ತೆ ಅಂಗಡೀಲಿ, ಯಾವುದೇ ಕಂಪ್ನಿಲಿ ಸುಮಾರು ಕಂಪ್ನಿಗಳಿದ್ದಾವೆ, ಹಾಗೆ ಯಾವುದಾದ್ರೂ ಕಂಪ್ನಿಗಳಾಗಲಿ ರಕ್ತಚಂದನ ಪೌಡ್ರ್ ಕೊಡಿ ಅಂದರೆ ಕೊಡ್ತಾರೆ. ಇದು ನೋಡಿ, ಒಂದೂವರೆ ಚಮಚ ರಕ್ತಚಂದನ ಪೌಡ್ರ್ ಹಾಕಿದ್ದೀನಿ. ಒಂದೊಂದು ಕಂಪ್ನಿಯಲ್ಲಿ ಒಂದೊಂದು ಸ್ವಲ್ಪ ಕಲರ್ ಡಾರ್ಕು ಲೈಟ್ ಇರುತ್ತೆ ನೋಡಿ, ಈ ಥರ ಇದೆ. ನಾನು ತಂದಿರೋದು ಇದು ಸಣ್ಣ ಪ್ಯಾಕೆಟ್ ತಂದಿರೋದು. ರಕ್ತಚಂದನ ಪೌಡರ್ ಅಂದರೆ ಕೊಡ್ತಾರೆ. ಅದರ ಸೋಪು ಕೂಡ ನೀವು ಬಳಸ್ಬೋದು, ರಕ್ತಚಂದನ ಸೋಪ್ ಕೂಡ ಸಿಗುತ್ತೆ, ಒಳ್ಳೆಯದು. ಇದಕ್ಕೆ ಒಂದೂವರೆ ಚಮಚ ರಕ್ತಚಂದನ ಪೌಡ್ರ್ ಹಾಕಿ, ಇದು ನೀವು ಜೆಲ್ಲು ರೆಡಿಮೇಡ್ ಇತ್ತು ಹಾಗಾಗಿ ಹಾಕಿದ್ದೀನಿ. ಈಗ ಕಾ ಗಿಡದಲ್ಲಿ ಏನಾದ್ರು ನೀವು ಅಲೋವೆರಾ ಏನಾದ್ರು ಬೆಳೆಸ್ಕೊಂಡಿದ್ರೆ ಅದನ್ನೇ ನೀವು ತೆಗೆದುಬಿಟ್ಟು ಜೆಲ್ ತೆಗೆದು ಒಂದು ಸ್ವಲ್ಪ ಹಾಕಿ ಒಂದು ಅರ್ಧ ಪೀಸು. ಈಗ ನಾನು ಇದ್ದಿದ್ದರಿಂದ ಅದೇ ಜೆಲ್ಲನ್ನು ಒಂದು ಅರ್ಧ ಚಮಚ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಸ್ವಲ್ಪ ಹಾಕಿದರೆ ಸಾಕು. ಅಲೋವೆರಾ ಇದ್ದರೆ ಕಟ್ ಮಾಡಿ ಒಳಗಡೆ ಅಂಶ, ಖಂಡದ ಅಂಶ ಟ್ರಾನ್ಸ್ಪರೆಂಟ್ ಆಗಿರುತ್ತಲ್ಲ, ಅದ್ರ ಜೆಲ್ ಒಳಗಡೆದು ಹಾಕಿ. ಇದಕ್ಕೆ ನಾವು ಆಲಿವ್ ಆಯಿಲು ಒಂದು ಅರ್ಧ ಚಮಚ ಹಾಕೋಣ. ಈಗ ಅರ್ಧ ಚಮಚ ನಾನು ಅಲೋವೆರಾ ಜೆಲ್ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಚಮಚ ಆಲಿವ್ ಆಯಿಲ್ ಹಾಕೋಣ. ಆಲಿವ್ ಆಯಿಲ್ ಅಕಸ್ಮಾತ್ ನಿಮ್ಮಲ್ಲಿ ಇಲ್ಲ ಅಂದರೆ ಕೆಲವರು ರೋಸ್ ವಾಟ್ರ್ ಇಟ್ಕೊಂಡಿರ್ತಾರೆ, ಆ ರೋಸ್ ವಾಟ್ರ್ ಆದರೂ ಹಾಕ್ಬೋದು. ಈಗ ಎರಡೇ ಎರಡು ಚಮಚ ಇದು ಸುಮಾರು ಮೀಡಿಯಮ್ ಆಗಿರುವಂಥ ಒಂದು ಮೊಸರು, ಮೊಸರು ಅಥವಾ ಮಜ್ಜಿಗೆ ಆ ಥರ ಏನಾದರೂ ಒಂದು ಎರಡು ಚಮಚ ಹಾಕಿದ್ದೀನಿ ಅಷ್ಟೇ. ಇದನ್ನು ಈಗ ಚೆನ್ನಾಗಿ ಕಲಸೋಣ, ಫುಲ್ಲು ಒಂದಕ್ಕೊಂದೆಲ್ಲ ಬರ್ತ್ಕೊಳ್ಳೋ ಆ ಥರ ಕಲಿಸ್ಬಿಟ್ಟು ಈಗ ಇದನ್ನು, ಈಗ ನೀವು ಸಪೋಸು ಒಂದು ಇದು ಆಲಿವ್ ಆಯಿಲ್ ಇಲ್ಲ ಅಂದ ಪಕ್ಷದಲ್ಲಿ ನೀವು ರೋಸ್ ವಾಟ್ರ್ ಇಟ್ಕೊಂಡಿದ್ರೆ ರೋಸ್ ವಾಟ್ರ್ ಹಾಕಿ, ರೋಸ್ ವಾಟ್ರ್ ಇಲ್ಲದಿದ್ದರೆ ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ ಆಪ್ಷನ್ನು ಯಾವುದಾದ್ರೂ ಹಾಕ್ಬೋದು. ಈಗ ಇದನ್ನು ಕಲಸಿದ್ದನ್ನು ತೆಗೆದು ನೀವು ಕೆನ್ನೆ ಮೇಲೆ ಬಂಗು ಅಂತ ಏನಿರ್ತದಲ್ಲ, ಬಂಗು ಅಥವಾ ಮೊಡೆ ಮೊಡವೆ ಅಥವಾ ಡ್ರೈ ಆಗಿರೋಂಥ ಮುಖ ಎಲ್ಲ ಸುಕ್ಕು ಸುಕ್ಕು ಬಂದಿರೋ ಥರ, ಈ ಥರ ಎಲ್ಲೆಲ್ಲಿ ನಿಮಗೆ ಜಾಗ ಇದೆಯೋ, ಎಲ್ಲಿ ಯಾವ ಥರ ಫೇಸಲ್ಲಿ ಆ ಥರ ಕಣ್ಣು ಎರಡು ಬಿಟ್ಟು ಚೆನ್ನಾಗಿ ಎಲ್ಲ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ಅವಶ್ಯಕತೆ ಇಲ್ಲ, ಹಾಗಾಗಿ ಮುಖಕ್ಕೆ ನಾನು ಹಚ್ಕೊಂಡು ತೋರಿಸಿಲ್ಲ. ಇದೇ ಥರನೇ ಎಲ್ಲೆಲ್ಲಿ ಕರೆಕ್ಟಾಗಿ ಎಲ್ಲ ಫೇಸ್ ಪ್ಯಾಕ್ ಎಲ್ಲ ನೋಡಿ, ಈ ಥರ ಹತ್ತತ್ರ ಈ ಥರ ಫೇಸ್ ಪ್ಯಾಕ್ ಮಾಡಿ ಮಾಡಿ ಒಂದು ಒಂದೂವರೆ ಗಂಟೆ ಬಿಡಿ. ಒಂದೂವರೆ ಗಂಟೆ ಬಿಟ್ಟು ಆಮೇಲೆ ತಣ್ಣೀರಲ್ಲಿ ತೊಳೀರಿ. ಆವಾಗ ನೋಡಿ ಮುಖ ಫ್ರೆಶ್ಶಾಗಿ ಕಾಣಿಸುತ್ತೆ, ಮುಖ ಬಿಗಿಯೋದೆಲ್ಲ ಇದಾಗಿರುತ್ತೆ ನೋಡಿ. ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ನೀವು ಮಾಡಿ ನೋಡಿ. ಮಾಡಾದಮೇಲೆ ಒಂದು ಒಂದೂವರೆ ಗಂಟೆ ಬಿಟ್ಟು ನೀವು ತೊಳೆದವಾಗ ನೀವು ಅದೆಷ್ಟು ಫ್ರೆಶ್ನೆಸ್ ಅನುಭವಿಸ್ತೀರಿ ಅಂತ ನಿಮಗೆ ಗೊತ್ತಾಗುತ್ತೆ. ಮುಖ ಕೂಡ ಕ್ರಮೇಣ ನೀವು ವಾರಕ್ಕೆ ಎರಡು ಮೂರು ಸರಿ ಈ ಥರ ಮಾಡೋದ್ರಿಂದ ತಂದಿಟ್ಕೊಂಡು ನಿಮ್ಮ ಮುಖ ಕೂಡ ಫ್ರೆಶ್ಶಾಗಿ ಕಾಣುತ್ತೆ, ಕಲ್ಲರ್ ಕೂಡ ಬರುತ್ತೆ. ಅದನ್ನು ನೀವು ಪ್ರಯತ್ನ ಪಟ್ಟು ನೋಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.